ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಪರಿಶುದ್ಧವಾದಂಥ ನಾಮದಲ್ಲಿ ಈ Satyamarga ಕಾರ್ಯಕ್ರಮಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತೊಮ್ಮೆ ದೇವರ ವಾಕ್ಯವನ್ನು ತೆಗೆದುಕೊಂಡು ನಿಮ್ಮ ಬಳಿಗೆ ಬರುವಂತೆ ಮತ್ತು ದೇವರ ವಾಕ್ಯವನ್ನು ಒಟ್ಟಿಗೆ ಧ್ಯಾನಿಸುವಂತೆ, ಪ್ರಾರ್ಥಿಸುವಂತೆ ದೇವರು ಕೃಪೆ ಕೊಟ್ಟಿದ್ದಾನೆ. ಈ ದಿನದಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನಕ್ಕೆ ತೆಗೆದುಕೊಳ್ಳುವಂಥ ಸಮಯದಲ್ಲಿ ನಾವು ವಿಮೋಚನಾ ಕಾಂಡ ಪುಸ್ತಕ ಅದರ 30ನೇ ಅಧ್ಯಾಯದ 17ರಿಂದ 21ರವರೆಗಿನ ವಾಕ್ಯಗಳನ್ನು ಓದಿಕೊಳ್ಳುವಂಥವರಾಗಿರೋಣ. ಯೆಹೋವನು ಮೋಶೆಗೆ ಮತ್ತು ಹೇಳಿದ್ದೇನೆಂದರೆ, ಸ್ನಾನಕ್ಕೋಸ್ಕರ ಒಂದು ತಾಮ್ರದ ಗಂಗಾಳವನ್ನು ಅದಕ್ಕೆ ತಾಮ್ರದ ಪೀಠವನ್ನು ಮಾಡಿಸಿ ದೇವದರ್ಶನದ ಗುಡಾರಕ್ಕೂ ಯಜ್ಞವೇದಿಗೂ ನಡುವೆ ಇಟ್ಟು ಅದರಲ್ಲಿ ನೀರನ್ನು ತುಂಬಿಸಬೇಕು. ಆರೋನನು ಅವನ ಮಕ್ಕಳು ಅದರಿಂದ ಕೈಕಾಲುಗಳನ್ನು ತೊಳೆದುಕೊಳ್ಳಬೇಕು. ಅವರು ದೇವದರ್ಶನದ ಗುಡಾರದೊಳಗೆ ಹೋಗುವಾಗೆಲ್ಲ ಆ ನೀರಿನಿಂದ ಕೈಕಾಲುಗಳನ್ನು ತೊಳೆದುಕೊಂಡು ಹೋಗಬೇಕು. ತೊಳೆಯದೆ ಹೋದರೆ ಸತ್ತಾರು. ಹಾಗೆಯೇ ಅವರು ದೇವರ ಸೇವೆಯನ್ನು ನಡೆಸುವವರಾಗಿ ಯೆಹೋವನಿಗೆ ಹೋಮ ಸಮರ್ಪಣೆಗಾಗಿ ಯಜ್ಞವೇದಿಯ ಬಳಿಗೆ ಬರುವಾಗಲೂ ಕೈಕಾಲುಗಳನ್ನು ತೊಳೆದುಕೊಂಡು ಬರಬೇಕು. ತೊಳೆದುಕೊಳ್ಳದೆ ಬಂದರೆ ಸತ್ತಾರು. ಇದು ಅವನಿಗೂ ಅವನ ಸಂತತಿಯವರಿಗೂ ಶಾಶ್ವತ ನಿಯಮ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಒಂದು ದೇವದರ್ಶನದ ಗುಡಾರವಿತ್ತು. ನಂತರದ ಕಾಲದಲ್ಲಿ ಆ ದೇವದರ್ಶನದ ಗುಡಾರದ ಬದಲಿಗೆ ದೇವಾಲಯವನ್ನು ಕಟ್ಟಲಾಯಿತು. ಆದರೆ ಅದರ ಆ ಒಂದು ಡಿಸೈನ್ ಹೆಚ್ಚು ಕಡಿಮೆ ಒಂದೇ ಥರ, ಅಥವಾ ಅದರ ಒಂದು ಮಾದರಿ ಒಂದೇ ಥರ ಇತ್ತು. ದೇವದರ್ಶನ ಗುಡಾರ ಅಂತ ಹೇಳುವಾಗ ಅದು ಬಟ್ಟೆಗಳಿಂದ ಮಾಡಿದ್ದಾಗಿತ್ತು. ದೇವಾಲಯ ಸೊಲೊಮೋನನ ಕಾಲದಲ್ಲಿ ಕಟ್ಟಿದ್ದು, ಅದು ಕಲ್ಲಿನಿಂದಲೂ ಮರದಿಂದಲೂ ಬೆಳ್ಳಿ ಬಂಗಾರ ಮೊದಲಾದ ಲೋಹಗಳನ್ನು ಬಳಸಿ ಕಟ್ಟಲಾಗಿತ್ತು. ಆದರೆ ಅದರ ಡಿಸೈನ್ ಹೆಚ್ಚು ಕಡಿಮೆ ಒಂದೇ ಥರ ಇತ್ತು. ಅಲ್ಲಿ ಒಂದು ಮಹಾಪರಿಶುದ್ಧ ಸ್ಥಳ, ಆನಂತರ ಒಂದು ತೆರೆ, ಅದರ ನಂತರ ಅಥವಾ ಒಂದು ಕರ್ಟನ್, ಅದರ ನಂತರ ಪರಿಶುದ್ಧ ಸ್ಥಳ, ಅದಾದ ನಂತರ ಒಂದು ಅಂಗಳ ಎಂಬುದಾಗಿ. ಮತ್ತು ಅಲ್ಲಿ ಕೂಡ ಮಹಾಪರಿಶುದ್ಧ ಸ್ಥಳದಲ್ಲಿ ಎರಡರಲ್ಲಿಯೂ ಕೂಡ ಅಲ್ಲಿ ದೇವರ ಆ ಒಂದು ಮಂಜೂಷದ ಪೆಟ್ಟಿಗೆ, ಆರ್ಕ್ ಆಫ್ the covenant ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಇನ್ನು ನಾವು ನೋಡ್ತೇವೆ ಅದರ ತೆರೆಯ ಮುಂದೆ ಒಂದು ರೊಟ್ಟಿಗಳನ್ನು, ನೈವೇದ್ಯದ ರೊಟ್ಟಿಗಳನ್ನು ಇಡುವಂಥ ಒಂದು ಮೇಜು ಮತ್ತು ಒಂದು ದೀಪಸ್ತಂಭ ಅಥವಾ ಒಂದು ಧೂಪವೇದಿ ಇವುಗಳನ್ನು ನೋಡ್ತೇವೆ. ಆನಂತರ ಒಂದು ಯಜ್ಞವೇದಿಯನ್ನು ಮತ್ತು ಈ ಯಜ್ಞವೇದಿಗೂ ಮತ್ತು ಅದರ ಮುಂದ್ಗಡೆ ಒಂದು ನೀರನ್ನು ತುಂಬಿಸುವಂಥ ಗಂಗಾಳ ಅಥವಾ ಒಂದು ದೇವಾಲಯಕ್ಕೆ ಬಂದಾಗ ತಾಮ್ರದ ತೊಟ್ಟಿ ಎಂಬುದಾಗಿ ಕರೀತಾ ಇದ್ದರು, ಸಮುದ್ರ ಎಂಬುದಾಗಿ. ಹೀಗೆ ಹೆಚ್ಚು ಕಡಿಮೆ ಪ್ಯಾಟರ್ನ್ ಒಂದೇ ಥರ ಇತ್ತು. ಅಲ್ಲಿ ನಾವು ನೋಡ್ತೇವೆ, ಈ ಮಹಾಪರಿಶುದ್ಧ ಸ್ಥಳಕ್ಕೆ ಮಹಾಯಾಜಕನು ವರ್ಷಕ್ಕೆ ಒಂದೇ ಬಾರಿ ಹೋಗುವಂಥ ಅವಕಾಶ ಇತ್ತು. ಇನ್ನು ಯಾಜಕರು ಕೂಡ ದೇವದರ್ಶನದ ಆ ಗುಡಾರಕ್ಕೆ ಅಥವಾ ದೇವಾಲಯಕ್ಕೆ ಹೋಗ್ಬೋದಾಗಿತ್ತು. ಆದರೆ ಮಹಾಪರಿಶುದ್ಧ ಸ್ಥಳಕ್ಕೆ ಉಳಿದ ಯಾಜಕರಿಗೆ ಹೋಗಲಿಕ್ಕೆ ಸಾಧ್ಯವಿರಲಿಲ್ಲ. ಅಲ್ಲಿಗೆ ಮಹಾಯಾಜಕನು ಮಾತ್ರ ಹೋಗಬೇಕಾಗ್ತಿತ್ತು. ದೇವರಿಗೆ ಸ್ತೋತ್ರ. ಅದು ಕೂಡ ವರ್ಷದಲ್ಲಿ ಒಂದು ಬಾರಿ. ಆದರೆ ಹೋಗುವುದಕ್ಕಿಂತ ಮುಂಚೆ ಅವರು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗ್ತಿತ್ತು. ಅದನ್ನೇ ನಾವು ಈ ಭಾಗದಲ್ಲಿ ನೋಡ್ತೇವೆ. ಇದು ಹೊಸ ಒಡಂಬಡಿಕೆಯಲ್ಲಿ ಬರುವಾಗಲೂ ಕೂಡ ಇದಕ್ಕೆ ಬಹಳ ಆತ್ಮಿಕ ಅರ್ಥ ಇರುವಂಥ ಸಂಗತಿ ಎಂಬುದನ್ನು ನಮಗೆ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ನೋಡ್ತೇವೆ ಆ 17ನೇ ವಾಕ್ಯ, ವಿಮೋಚನಾ ಕಾಂಡ 30ನೇ ಅಧ್ಯಾಯ 17ನೇ ವಾಕ್ಯದಿಂದ, ಯೆಹೋವನು ಮೋಶೆಗೆ ಮತ್ತು ಹೇಳಿದ್ದೇನೆಂದರೆ, ಸ್ನಾನಕ್ಕೋಸ್ಕರ ಒಂದು ತಾಮ್ರದ ಗಂಗಾಳವನ್ನು ಅದಕ್ಕೆ ತಾಮ್ರದ ಪೀಠವನ್ನು ಮಾಡಿಸಿ ದೇವದರ್ಶನದ ಗುಡಾರಕ್ಕೂ ಯಜ್ಞವೇದಿಗೂ ನಡುವೆ ಇಟ್ಟು ಅದರಲ್ಲಿ ನೀರನ್ನು ತುಂಬಿಸಬೇಕು. ದೇವರಿಗೆ ಸ್ತೋತ್ರ ಉಂಟಾಗಲಿ. ಈಗ ನಾವು ನೋಡ್ತೇವೆ, ಒಂದು ತಾಮ್ರದ ಗಂಗಾಳ ತಾಮ್ರದ ಪೀಠದ ಮೇಲೆ ಇಡಲ್ಪಟ್ಟಂಥ ಗುಡಾರಕ್ಕೂ ಯಜ್ಞವೇದಿಗೂ ನಡುವೆ ಒಂದು ತಾಮ್ರದ ಗಂಗಾಳವನ್ನು ಇಟ್ಟು ಅಥವಾ ದೊಡ್ಡ ಪಾತ್ರೆಯನ್ನು ಇಟ್ಟು ಅದರಲ್ಲಿ ನೀರನ್ನು ತುಂಬಿಸಬೇಕು. ಯಾಕೆ ಈ ನೀರನ್ನು ತುಂಬಿಸಬೇಕು? ಅಲ್ಲಿ ನೋಡ್ತೇವೆ, ಆರೋನನು ಅವನ ಮಕ್ಕಳು ಅದರಿಂದ ಕೈಕಾಲುಗಳನ್ನು ತೊಳೆದುಕೊಳ್ಳಬೇಕು. ದೇವರಿಗೆ ಸ್ತೋತ್ರ ಉಂಟಾಗಲಿ. ಅಲ್ಲಿ ನಾವು ನೋಡ್ತೇವೆ, ಇದನ್ನು ದೇವದರ್ಶನದ ಗುಡಾರಕ್ಕೂ ಯಜ್ಞವೇದಿಗೂ ನಡುವೆ ಇಡಬೇಕು. ಅಂದರೆ ಮೊದಲು ಸಿಗುವಂಥದ್ದು ಯಜ್ಞವೇದಿ, ನಂತರ ಈ ತಾಮ್ರದ ತೊಟ್ಟಿ, ನಂತರ ದೇವದರ್ಶನದ ಗುಡಾರ ಸಿಗ್ತದೆ. ಅಥವಾ ನಾವು ನೋಡ್ತೇವೆ, ಮೊದಲು ಯಜ್ಞವೇದಿ, ನಂತರ ತಾಮ್ರದ ತೊಟ್ಟಿ, ನಂತರ ಬಂದು ದೇವದರ್ಶನದ ಗುಡಾರ ಎಂಬುದಾಗಿ. ಹಾಗಾದರೆ ಯಾಕೆ ಇದನ್ನು ಈ ರೀತಿಯಾಗಿ ವ್ಯವಸ್ಥೆ ಮಾಡಲಾಗಿತ್ತು? ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನ ಕಲ್ವಾರಿ ಯಜ್ಞ ಅಥವಾ ಯೇಸು ಸ್ವಾಮಿ ಲೋಕದ ಪಾಪವನ್ನು ಹೊರುವಂಥ ಕುರಿಮರಿ ಮತ್ತು ಲೋಕದ ಪಾಪವನ್ನು ಅವರು ಹೊತ್ತು ಮುಗಿಸಿದ್ದಾರೆ ಎಂಬುದಾಗಿ. ಇನ್ನು ನಾವು ನೋಡ್ತೇವೆ, ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟಾಗ ನಮ್ಮ ಪಾಪಗಳು ಪರಿಹಾರವಾಗ್ತದೆ. ಆದರೆ ಅಲ್ಲಿಗೆ ಮುಗಿಲಿಲ್ಲ. ನಾವೀಗ ಪರಲೋಕವೆಂಬ ದೇವದರ್ಶನ ಗುಡಾರದ ಕಡೆಗೆ ಪ್ರಯಾಣ ಮಾಡ್ತಾ ಇದ್ದೇವೆ. ಇನ್ನು ಈ ಹಳೆ ಒಡಂಬಡಿಕೆಯ ದೇವದರ್ಶನದ ಗುಡಾರ ಮತ್ತು ದೇವಾಲಯದಲ್ಲಿ ಈ ಪ್ರಧಾನ ಸ್ಥಳವನ್ನು ಎರಡು ಭಾಗ ಮಾಡಲಾಗಿತ್ತು. ಅದನ್ನೇ ಒಂದು ಮಹಾಪರಿಶುದ್ಧ ಸ್ಥಳ, ಇನ್ನೊಂದು ಪರಿಶುದ್ಧ ಸ್ಥಳ ಎಂಬುದಾಗಿ. ಈಗ ಮಹಾಪರಿಶುದ್ಧ ಸ್ಥಳದಲ್ಲಿ ಅಲ್ಲಿ ನಾವಾಗಲೇ ಹೇಳಿದ ಹಾಗೆ, ನೋಡಿದ ಹಾಗೆ ದೇವರ ಮಂಜೂಷದ ಪೆಟ್ಟಿಗೆ ಇತ್ತು. ಆ ಮಂಜೂಷದ ಪೆಟ್ಟಿಗೆಯೊಳಗೆ ದಶಾಜ್ಞೆಗಳನ್ನು ಬರೆಯಲ್ಪಟ್ಟ ಕಲ್ಲಿನ ಹಲಿಗೆಗಳಿತ್ತು. ಇನ್ನು ಮೊದಲಿನ ಕಾಲದಲ್ಲಿ ಅದರಲ್ಲಿ ಮನ್ನ ತುಂಬಿದ ಒಂದು ಪಾತ್ರೆ ಮತ್ತು ಆರೋನನ ಚಿಗುರಿದ ಕೋಲು ಕೂಡ ಇತ್ತು ಮಹಾಪರಿಶುದ್ಧ ಸ್ಥಳದಲ್ಲಿ. ಅದು ದೇವದರ್ಶನದ ಗುಡಾರ, ಮೋಶೆ ಕಟ್ಟಿದಂಥ ಮಾಡಿಸಿದಂಥ ಗುಡಾರ ಇರ್ಬೋದು ಅಥವಾ ಸೊಲೊಮನ ಕಟ್ಟಿಸಿದ ದೇವಾಲಯವಿರ್ಬೋದು, ಅದರಲ್ಲಿ ಒಂದೇ ರೀತಿಯಲ್ಲಿ ಇತ್ತು. ಇನ್ನು ಪರಿಶುದ್ಧ ಸ್ಥಳದಲ್ಲಿ ಅಲ್ಲಿ ನಿಂತುಕೊಂಡು ಯಾಜಕರು ಸೇವೆ ಮಾಡ್ತಾಯಿದ್ರು. ಆದರೆ ಅದರ ಕಾಲ ಮುಗಿದು ಹೋಗ್ತದೆ ಎಂಬುದಾಗಿ ಪ್ರವಾದನೆ ಇತ್ತು. ಈಗ ದಾವೀದನ ಗುಡಾರ ಬಂತು. ದಾವೀದನ ಗುಡಾರದಲ್ಲಿ ದೇವರ ವಾಕ್ಯದಲ್ಲಿ ನೋಡ್ತೇವೆ, ದಾವೀದನ ಗುಡಾರದಲ್ಲಿ ಈ ರೀತಿ ಎರಡು ಭಾಗಗಳು ಇರಲಿಲ್ಲ. ಅಲ್ಲಿ ಒಂದೇ ಭಾಗವಿತ್ತು. ಅಲ್ಲಿ ದೇವರ ಮಂಜೂಷವನ್ನು ಇಡಲಾಗಿತ್ತು ಸ್ವಲ್ಪ ಕಾಲ. ಅದಾದ ನಂತರ ಅದನ್ನು ತಿರುಗಿ ದೇವಾಲಯದಲ್ಲಿ ಅದನ್ನು ಇಟ್ಟರು ಎಂಬುದಾಗಿ ನೋಡ್ತೇವೆ. ಇನ್ನು ಹೊಸ ಒಡಂಬಡಿಕೆಗೆ ಬರುವಾಗ ಯೇಸು ಸ್ವಾಮಿ ಶಿಲುಬೆ ಮೇಲೆ ಪ್ರಾಣವನ್ನು ಕೊಟ್ಟಾಗ ತೆರೆ ಅಥವಾ ಈ ಕರ್ಟನ್ ಮೇಲಿನಿಂದ ಕೆಳಗಡೆವರೆಗೆ ಹರಿದು ಹೋಯಿತು. ಅದು ಒಂದು ಆತ್ಮಿಕ ಅರ್ಥವನ್ನು ತೋರಿಸ್ತದೆ. ಈಗ ದೇವರ ಸಾನ್ನಿಧ್ಯಕ್ಕೆ ಬರುವಾಗ ಯಾವ ಅಡೆತಡೆ ಇಲ್ಲ. ಹಳೆ ಕಾಲದಲ್ಲಿ ಮಹಾಯಾಜಕರು ವರ್ಷಕ್ಕೆ ಒಂದು ಸಲ ಮಾತ್ರ ಆ ದೇವಾಲಯದ ಪ್ರಧಾನ ಸ್ಥಳಕ್ಕೆ ಅಥವಾ ಆ ಮಹಾಪರಿಶುದ್ಧ ಸ್ಥಳಕ್ಕೆ ಹೋಗ್ಬೋದಾಗಿ. ಈಗ ಆ ಒಂದು ವ್ಯವಸ್ಥೆ ನಿಯಮವನ್ನು ದೇವರು ತೆಗೆದುಹಾಕಿ ಎಲ್ಲರಿಗೆ ಎಲ್ಲ ಸಮಯದಲ್ಲಿ ಯೇಸು ಕ್ರಿಸ್ತನ ಮೂಲಕ ದೇವರ ಮಹಾಪರಿಶುದ್ಧ ಸ್ಥಳಕ್ಕೆ ಅಥವಾ ದೇವಾಲಯದ ಮಹಾಪರಿಶುದ್ಧ ಸ್ಥಳಕ್ಕೆ ಅಥವಾ ಆ ಒಂದು ಮಂಜೂಷದ ಕಡೆಗೆ ಈಗ ಎಲ್ಲರಿಗೆ ಸಹ ಬರಬಹುದಾಗಿದೆ. ಆದರೆ ಈಗ ನಾವು ನೋಡ್ತೇವೆ, ಇದಕ್ಕೆ ಕೆಲವೊಂದು ಷರತ್ತುಗಳು ಅನ್ವಯಿಸ್ತವೆ. ಯಾವ ರೀತಿಯ ಷರತ್ತುಗಳು? ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಅಲ್ಲಿ ದೇವದರ್ಶನದ ಗುಡಾರಕ್ಕೂ ಯಜ್ಞವೇದಿಗೂ ನಡುವೆ ಇಟ್ಟು ಅದರಲ್ಲಿ ನೀರು ತುಂಬಿಸಬೇಕು. ಈಗ ಯಜ್ಞವೇದಿಯ ಬಳಿಗೆ ಮೊದಲು ಬರಬೇಕು. ಅಲ್ಲಿಂದ ಈ ತಾಮ್ರದ ಗಂಗಾಳ ಅಥವಾ ಪಾತ್ರೆ, ನೀರನ್ನು ಇಟ್ಟಂಥ ಪಾತ್ರೆಯ ಬಳಿಗೆ ಬಂದು ಅಲ್ಲಿ ಕೈಕಾಲುಗಳನ್ನು ತೊಳೆದುಕೊಂಡು ಅಲ್ಲಿಂದ ಅವರು ದೇವದರ್ಶನದ ಗುಡಾರಕ್ಕೆ ಹೋಗಬೇಕು. ಇದು ವ್ಯವಸ್ಥೆ. ಈಗ ದೇವರು ಹೇಳ್ತಿದ್ದಾರೆ, ಆರೋನನು ಅವನ ಮಕ್ಕಳು ಅದರಿಂದ ಕೈಕಾಲುಗಳನ್ನು ತೊಳೆದುಕೊಳ್ಳಬೇಕು. ಅವರು ದೇವದರ್ಶನದ ಗುಡಾರದೊಳಗೆ ಹೋಗುವಾಗೆಲ್ಲ ಆ ನೀರಿನಿಂದ ಕೈಕಾಲುಗಳನ್ನು ತೊಳೆದುಕೊಂಡು ಹೋಗಬೇಕು. ತೊಳೆಯದೆ ಹೋದರೆ ಸತ್ತಾರು. ಹಾಗೆಯೇ ಅವರು ದೇವರ ಸೇವೆಯನ್ನು ನಡೆಸುವವರಾಗಿ ಯೆಹೋವನಿಗೆ ಹೋಮ ಸಮರ್ಪಣೆಗಾಗಿ ಯಜ್ಞವೇದಿಯ ಬಳಿಗೆ ಬರುವಾಗಲೂ ಕೈಕಾಲುಗಳನ್ನು ತೊಳೆದುಕೊಂಡು ಬರಬೇಕು. ತೊಳಕೊಳ್ಳದೆ ಬಂದರೆ ಸತ್ತಾರು. ಇದು ಅವನಿಗೂ ಅವನ ಸಂತತಿಯವರಿಗೂ ಶಾಶ್ವತ ನಿಯಮ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈಗ ನಾವು ನೋಡ್ತೇವೆ, ಈಗ ಆ ಯಜ್ಞವೇದಿಯ ಬಳಿಗೆ ಬರುವಾಗಲೂ ದೇವದರ್ಶನದ ಗುಡಾರದ ಒಳಗೆ ಹೋಗುವಾಗಲೂ ಈ ಪಾತ್ರೆಯಿಂದ ನೀರನ್ನು ತೆಗೆದುಕೊಂಡು ತೊಳೆದುಕೊಳ್ಳಬೇಕು ಎಂಬುದಾಗಿ. ನೋಡಿ, ಮೊದಲು ಬರುವಾಗ ಯಜ್ಞ ಸಮರ್ಪಿಸಿ ಬರುವವರಾಗಿರುತ್ತಾರೆ ಅಥವಾ ತೊಳೆದುಕೊಂಡು ಅಲ್ಲಿಗೆ ಹೋಗಬೇಕು. ಈಗ ಯಜ್ಞ ಮಾಡಿ ತಿರುಗಿ ಬಂದು ಅವ್ರು ಏನು ಮಾಡ್ತಾರೆ, ದೇವದರ್ಶನದ ಗುಡಾರದ ಒಳಗೆ ಹೋಗುವಂಥವರಾಗಿರ್ತಾರೆ. ನೋಡಿ, ಇದಕ್ಕೆ ಒಂದು ಆತ್ಮಿಕ ಅರ್ಥವನ್ನು ನಾವು ನೋಡ್ತೇವೆ. ಈಗ ನಾವು ತೊಳೆಯಲ್ಪಡದೆ ನಾವು ಯಾವ ಕಾರಣಕ್ಕೂ ನಮಗೆ ದೇವರ ಸನ್ನಿಧಿಗೆ ಸೇರುವುದಕ್ಕೆ ಸಾಧ್ಯವಾಗುವುದಿಲ್ಲ. ನೋಡಿ, ಇದನ್ನೇ ರಿಪೀಟ್ ಮಾಡಿ ಒಂದು ಅರಸುಗಳ ಪುಸ್ತಕದಲ್ಲಿ ಕೂಡ ಹೇಳಿರುವಂಥ ಆ ಭಾಗವನ್ನು ಓದಿಕೊಂಡು ನಾನು ಮುಂದಿನ ಭಾಗಕ್ಕೆ ಹೋಗಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 1 ಅರಸುಗಳು 7ನೇ 23ನೇ ವಾಕ್ಯ. ಅನಂತರ ಅವನು ಸಮುದ್ರವೆನಿಸಿಕೊಳ್ಳುವ ಒಂದು ಎರಕದ ಪಾತ್ರೆಯನ್ನು ಮಾಡಿದನು. ಅದರ ಬಾಯಿ ಚಕ್ರಾಕಾರವಾಗಿಯೂ ಅಂಚಿನಿಂದ ಅಂಚಿಗೆ 10 ಮೊಳವಾಗಿಯೂ ಇತ್ತು. ಅದರ ಎತ್ತರ 5 ಮೊಳ, ಸುತ್ತಳತೆ 30 ಮೊಳ. ಅದನ್ನು ಎರಕೊಯ್ಯುವಾಗಲೂ ಅದರ ಅಂಚಿನ ಕೆಳಗೆ ಸುತ್ತಲೂ 10 ಮೊಳ ಉದ್ದವಾದ ಬಳ್ಳಿಗಳನ್ನು 2 ಸಾಲಾಗಿ ಎರಕೊಯಿಸಿದ್ದನು. ಈಗ ನೋಡಿ, ಇಲ್ಲಿ ನಾವು ನೋಡ್ತೇವೆ ಒಂದು ಸಮುದ್ರವೆನಿಸಿಕೊಳ್ಳುವ ಪಾತ್ರೆ. ಈಗ 26ನೇ ವಾಕ್ಯದಲ್ಲಿ ನೋಡ್ತೇವೆ, ಪಾತ್ರೆಯು 4 ಬೆರಳು ದಪ್ಪವಾಗಿತ್ತು, ಅದರ ಅಂಚು ಕಮಲಾಕಾರದ ಬಟ್ಟಲನ್ನು ಹೋಲ್ತಿತ್ತು. ಅದು 2000 ಬತ್ತು ನೀರನ್ನು ಹಿಡಿಯುವುದು. ಅದೊಂದು ಭಾಳ ದೊಡ್ಡ ಪಾತ್ರೆ ಎಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಬಹಳ ದೊಡ್ಡದಾದಂಥ ಒಂದು ಪಾತ್ರೆ ಮತ್ತು ಅದರ ಕೆಳಗೆ ಅದರ ಒಂದು ಆ ಗಾತ್ರ ಎಷ್ಟು ದೊಡ್ಡದು ಎಂಬುದಾಗಿ ಕೊಡಲಾಗಿದೆ. ಅದು ಸುಮಾರು 16,000 ಗ್ಯಾಲನ್ ಎಂಬುದಾಗಿ. 2,000 ಬತ್ತು ಅಂತ ಹೇಳಿದರೆ 16,000 ಗ್ಯಾಲನ್ ನೀರು ಹಿಡಿಯುವಂಥದ್ದು ಎಂಬುದಾಗಿ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಈಗ ನೋಡಿ, ಇದು ದೇವದರ್ಶನದ ಗುಡಾರದಲ್ಲಿಯೂ ಇತ್ತು. ಇದು ಆನಂತರ ಕಟ್ಟಲ್ಪಟ್ಟಂಥ ದೇವಾಲಯದಲ್ಲಿ ಕೂಡ ಇತ್ತು. ಆದರೆ ಅದು ಒಂದು ಅರ್ಥ. ಏನು ಅರ್ಥ ಅಂತ ಹೇಳಿದರೆ, ತೊಳೆಯಲ್ಪಡದೆ ಯಾರೂ ಕೂಡ ದೇವರ ಹತ್ತಿರಕ್ಕೆ, ದೇವರ ರಾಜ್ಯಕ್ಕೆ ಬರುವುದಕ್ಕೆ ಸಾಧ್ಯವಾಗುವುದಿಲ್ಲ. ನೋಡಿ, ಶುದ್ಧೀಕರಣಗೊಳ್ಳದೆ, ಪರಿಶುದ್ಧರಾಗದೆ ಯಾರೂ ಕೂಡ ದೇವರ ರಾಜ್ಯಕ್ಕೆ ಬರುವುದಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ಇದು ತೋರಿಸ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನಾವು ಇಬ್ರಿಯ ಪತ್ರಿಕೆಗೆ ಬರುವಂಥ ಸಮಯದಲ್ಲಿ ಇಬ್ರಿಯ ಪತ್ರಿಕೆಯಲ್ಲಿ ಇದರ ಬಗ್ಗೆ ಭಾಳ ಸ್ಪಷ್ಟವಾಗಿ ಕೊಡಲ್ಪಟ್ಟಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ಇಬ್ರಿಯ ಪತ್ರಿಕೆ 12ನೇ ಅಧ್ಯಾಯ 14 ಮತ್ತು 15ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ. ಪರಿಶುದ್ಧತೆ ಇಲ್ಲದೆ ಯಾವನೂ ಕರ್ತನನ್ನು ಕಾಣುವುದಿಲ್ಲ. ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನು ಕಾಣುವುದಿಲ್ಲ. ಅಂದರೆ ತೊಳೆಯಲ್ಪಡಬೇಕು ಎಂಬುದಾಗಿ. ನೋಡಿ, ಅದಕ್ಕೆ ರಿಲೇಟೆಡ್ ಆಗಿ ಇನ್ನೂ ಕೆಲವಾರು ವಾಕ್ಯಗಳನ್ನು ನಾವು ನೋಡುವಾಗ ಇದನ್ನು ಪೂರ್ತಿಯಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. 1 ಯೋಹಾನ 1ನೇ ಅಧ್ಯಾಯ ಅದರ 7ರಿಂದ, ಆದರೆ ಆತನು ಬೆಳಕಿನಲ್ಲಿರುವಂತೆಯೇ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೋನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ನಮ್ಮಲ್ಲಿ ಪಾಪವಿಲ್ಲವೆಂದು ನಾವು ಹೇಳಿದರೆ ನಮ್ಮನ್ನು ನಾವೇ ಮೋಸಪಡಿಸಿಕೊಳ್ಳುತ್ತೇವೆ ಮತ್ತು ಸತ್ಯವೆಂಬುದು ನಮ್ಮಲ್ಲಿಲ್ಲ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವುದು. ಈಗ ನಮ್ಮಲ್ಲಿ ತಪ್ಪು ಇಲ್ಲ, ಪಾಪ ಇಲ್ಲ ಅಂತ ಹೇಳಿಕೊಳ್ಳಲಿಕ್ಕೆ ಒಬ್ಬರಿಗೆ ಕೂಡ ಸಾಧ್ಯವಿಲ್ಲ. ಈಗ ನಾವು ನಮ್ಮ ತಪ್ಪುಗಳನ್ನು ಪಾಪಗಳನ್ನು ನಾವು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಯೇಸು ಕ್ರಿಸ್ತನ ರಕ್ತ ನಮ್ಮನ್ನು ತೊಳೆದು ಸಕಲ ಅಶುಚಿಯನ್ನು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ನನ್ನಲ್ಲಿ ಪಾಪವಿಲ್ಲವೆಂದು ಒಬ್ಬನು ಹೇಳಿಕೊಂಡರೆ ಅವನು ತನ್ನನ್ನು ತಾನೇ ಮೋಸ ಮಾಡಿಕೊಳ್ಳುವನಾಗಿರುತ್ತಾನೆ ಎಂಬುದಾಗಿಯೂ ಕೂಡ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಾವು ತೊಳೆಯಲ್ಪಡಬೇಕು ಎಂಬುದು ದೇವರ ಚಿತ್ತ. ಈಗ ಕರ್ತನನ್ನು ನಂಬಿ ರಕ್ಷಣೆ ಹೊಂದಿದಂಥ ವ್ಯಕ್ತಿ ಕೂಡ ತೊಳೆಯಲ್ಪಡಬೇಕು. ಅದು ತೊಳೆಯಲ್ಪಡತಕ್ಕಂಥ ವಿಧ ಹೇಗೆ ಎಂಬುದನ್ನು ಮುಂದಿನ ವಾಕ್ಯದಲ್ಲಿ ನಾವು ನೋಡ್ಬೋದು. ಹಾಗೆ ಕರ್ತನ ಬಳಿಗೆ ಬರುವಂಥ ವ್ಯಕ್ತಿ, ದೇವರ ರಾಜ್ಯಕ್ಕೆ ಸೇರತಕ್ಕಂಥ ವ್ಯಕ್ತಿ, ಆ ವ್ಯಕ್ತಿ ಕೂಡ ತೊಳೆಯಲ್ಪಡಬೇಕು ಎಂಬುದಾಗಿ ನಾವು ನೋಡ್ತೇವೆ. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಅಪೊಸ್ತಲರ ಕೃತ್ಯಗಳು 22ನೇ ಅಧ್ಯಾಯದಲ್ಲಿ ಸೌಲ ಅಥವಾ ಪೌಲನಾಗಿ ಮಾರ್ಪಟ್ಟಂಥ ಸೌಲನ ಜೀವಿತದ ಪ್ರಾರಂಭದ ಆ ನಂಬಿಕೆಯ ಜೀವಿತದ ಪ್ರಾರಂಭದ ಆ ಸಮಯದಲ್ಲಿ ನಡೆದಂಥ ಘಟನೆಯನ್ನು ನಾವು ಓದಿಕೊಳ್ಳುವಂಥ ಸಮಯದಲ್ಲಿ ಅಪೊಸ್ತಲರ ಕೃತ್ಯ 22ನೇ ಅಧ್ಯಾಯ ಅದರ 14ರಿಂದ, ಆಮೇಲೆ ಅವನು ನಮ್ಮ ಪಿತೃಗಳ ದೇವರು ತನ್ನ ಚಿತ್ತವನ್ನು ನೀನು ತಿಳಿದುಕೊಳ್ಳುವುದಕ್ಕೂ ಆ ನೀತಿವಂತನನ್ನು ನೋಡುವುದಕ್ಕೂ ಆತನ ಬಾಯಿಂದ ಒಂದು ಮಾತನ್ನು ಕೇಳುವುದಕ್ಕೂ ನಿನ್ನನ್ನು ನೇಮಿಸಿದ್ದಾನೆ. ನೀನು ಕಂಡು ಕೇಳಿದ್ದರ ವಿಷಯದಲ್ಲಿ ಎಲ್ಲ ಮನುಷ್ಯರ ಮುಂದೆ ಆತನಿಗೆ ಸಾಕ್ಷಿಯಾಗಿರಬೇಕು. ಅಲ್ಲಿ ನೋಡ್ತೇವೆ, ನೀನು ಕಂಡು ಕೇಳಿದ್ದರ ವಿಷಯದಲ್ಲಿ ಎಲ್ಲ ಮನುಷ್ಯರ ಮುಂದೆ ಆತನಿಗೆ ಸಾಕ್ಷಿಯಾಗಿರಬೇಕು. ಈಗ ನೀನೇಕೆ ಸಾವಕಾಶ ಮಾಡುತ್ತಿ? ಎದ್ದು ಆತನ ಹೆಸರನ್ನು ಹೇಳಿಕೊಳ್ಳುವನಾಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ನಿನ್ನ ಪಾಪಗಳನ್ನು ತೊಳೆದುಕೋ, ನಿನ್ನ ಪಾಪಗಳನ್ನು ತೊಳೆದುಕೋ. ಈಗ ಆತ ಯೇಸು ಕ್ರಿಸ್ತನನ್ನು ಕಂಡಿದ್ದಾನೆ. ಆತ ಯೇಸು ಕ್ರಿಸ್ತನನ್ನು ಕಂಡಿದ್ದಾನೆ. ಆತ ಒಬ್ಬ ವಿರೋಧಿಯಾಗಿದ್ದ. ಯೇಸು ಕ್ರಿಸ್ತನ ನಂಬಿದವರಿಗೆ ಹಿಂಸೆ ಕೊಡುವಂಥ ವ್ಯಕ್ತಿಯಾಗಿದ್ದ, ಉಪದ್ರವ ಕೊಡುವಂಥ ವ್ಯಕ್ತಿಯಾಗಿದ್ದ. ಆತ ಒಬ್ಬ ಹಿಂಸಕನಾಗಿದ್ದ. ಅನೇಕರನ್ನ ಸಾಯಿಸಲಿಕ್ಕೆ ಆತ ಲೀಡರ್ಶಿಪ್ ವಹಿಸಿದ್ದ, ನಾಯಕತ್ವ ವಹಿಸಿದ್ದ. ಈಗ ಆತ ಯೇಸುವನ್ನು ಕಂಡಿದ್ದಾನೆ. ಯೇಸು ಆತನನ್ನು ತನ್ನ ಕಡೆಗೆ ಮಾರ್ಪಡಿಸಿ ತಂದಿದ್ದಾರೆ. ಈಗ ಈತನಿಗೆ ಯೇಸು ರಕ್ಷಕನು ಎಂಬುದು ಗೊತ್ತಾಗಿದೆ, ದೇವರು ಎಂಬುದು ಗೊತ್ತಾಗಿದೆ. ಈತ ಇದಕ್ಕಿಂತ ಹಿಂದೆ 3 ದಿನ ನಿರಂತರವಾಗಿ ಉಪವಾಸ ಪ್ರಾರ್ಥನೆ ಮಾಡಿದ್ದಾನೆ. ಯೇಸು ಕ್ರಿಸ್ತನ ದರ್ಶನ, ದೇವರ ದರ್ಶನ ಹೊಂದಿದ್ದಾನೆ, ದೇವರ ಶಬ್ದ ಕೇಳಿದ್ದಾನೆ. ನೋಡಿ, ಅಷ್ಟೆಲ್ಲ ಆದರೂ ಕೂಡ ಅವನು ಅಲ್ಲಿ ಅನನೀಯ ಎಂಬಂಥ ಆ ವ್ಯಕ್ತಿ ಹೇಳ್ತಿದ್ದಾನೆ, ಈಗ ನೀನೇಕೆ ಸಾವಕಾಶ ಮಾಡುತ್ತಿ, ಎದ್ದು ನಿನ್ನ ಹೆಸರನ್ನು ಹೇಳಿಕೊಳ್ಳುವನ, ಎದ್ದು ಆತನ ಹೆಸರನ್ನು ಹೇಳಿಕೊಳ್ಳುವವನಾಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ನಿನ್ನ ಪಾಪಗಳನ್ನು ತೊಳೆದುಕೋ ಅಂದನು. ಅಲ್ಲಿ ನೋಡ್ತೇವೆ, ಯಾಕೆ ಸಾವಕಾಶ ಮಾಡ್ತಾ ಇದ್ದಿ? ಎದ್ದು ಯೇಸು ಕ್ರಿಸ್ತನ ಹೆಸರನ್ನು ಹೇಳಿಕೊಂಡು ದೀಕ್ಷಾಸ್ನಾನ ಮಾಡಿಸಿಕೊಂಡು ನಿನ್ನ ಪಾಪಗಳನ್ನು ತೊಳೆದುಕೋ. ಹಾಗಾದರೆ ನೋಡಿ, ಆತ ಕರ್ತನನ್ನು ಕಂಡುಕೊಂಡಿದ್ರು, ಕರ್ತನು ಆತನನ್ನು ಆರಿಸಿಕೊಂಡಿದ್ರು. ಈಗ ತೊಳೆಯಲ್ಪಡತಕ್ಕಂಥ ಒಂದು ಪರಿಸ್ಥಿತಿ ಇನ್ನೂ ಕೂಡ ಮುಂದೆ ಇದೆ. ಅದನ್ನೇ ನೀನು ಯೇಸು ಕ್ರಿಸ್ತನ ಹೆಸರನ್ನು ಹೇಳಿಕೊಂಡು ನೀನೇನು ಮಾಡಬೇಕು? ದೀಕ್ಷಾಸ್ನಾನ ಮಾಡಿಸಿಕೊಳ್ಬೇಕು ಮತ್ತು ನಿನ್ನ ಪಾಪಗಳನ್ನು ತೊಳೆದುಕೊಳ್ಳಬೇಕು. ನೋಡಿ, ಅಲ್ಲಿ ನಾವು ನೋಡ್ತೇವೆ, ಮೊದಲು ಯಜ್ಞವೇದಿ, ನಂತರ ನೀರಿನ ತೊಟ್ಟಿ ಅಥವಾ ಗಂಗಾಳ ಅಥವಾ ಸಮುದ್ರವೆನಿಸಿಕೊಳ್ಳುವ ಪಾತ್ರೆ, ಅದರೊಳಗೆ ನೀರಿದೆ. ಅಲ್ಲಿಂದ ದೇವದರ್ಶನದ ಗುಡಾರ. ಒಂದು ಆ ಯಜ್ಞವೇದಿಯ ಬಳಿಗೆ ಹೋಗಬೇಕಾದ್ರೂ ತೊಳೆಯಲ್ಪಡಬೇಕು. ಇನ್ನು ಆ ಯಜ್ಞವೇದಿಯಲ್ಲಿ ಯಜ್ಞ ಅರ್ಪಿಸಿದ ವ್ಯಕ್ತಿಯಾಗಿದ್ದರೂ ಆತ ಇಲ್ಲಿ ಬಂದು ತನ್ನ ಕೈಕಾಲುಗಳನ್ನು ತೊಳೆದುಕೊಂಡು ಅವನೇನು ಮಾಡಬೇಕಾಗ್ತದೆ? ದೇವದರ್ಶನದ ಗುಡಾರದ ಒಳಗಡೆ ಆರಾಧನೆ ಮಾಡಲಿಕ್ಕೆ ಆತ ಹೋಗಬೇಕಾಗ್ತದೆ. ರಕ್ತವನ್ನು ಪ್ರೋಕ್ಷಿಸಿಕೊಂಡವನಾಗಿ ಅಥವಾ ರಕ್ತವನ್ನು ತೆಗೆದುಕೊಂಡವನಾಗಿ, ಹಳೆ ಒಡಂಬಡಿಕೆಯ ವ್ಯವಸ್ಥೆ ಪ್ರಕಾರ. ಈಗ ಹೊಸ ಒಡಂಬಡಿಕೆಯಲ್ಲಿ ಕೂಡ ಇದನ್ನೇ ನಾವು ನೋಡ್ತೇವೆ. ಈಗ ನಾವು ಮೊದಲು ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟಿದ್ದೇವೆ. ಈಗ ನಾವು ಯೇಸು ಕ್ರಿಸ್ತನ ರಕ್ತದಿಂದ ಅಥವಾ ಕಲ್ವಾರಿ ಯಜ್ಞದಲ್ಲಿ ನಂಬಿಕೆ ಇಡೋದ್ರ ಮೂಲಕ ಈಗ ಅಲ್ಲಿಂದ ಏನು ಮಾಡಬೇಕು ಅಂತ ಹೇಳಿದರೆ, ಅಲ್ಲಿಂದ ಅವನು ಬಂದು ದೀಕ್ಷಾಸ್ನಾನವನ್ನು ಮಾಡಿಸಿಕೊಳ್ಬೇಕಾಗ್ತದೆ. ದೀಕ್ಷಾಸ್ನಾನವನ್ನು ಮಾಡಿಸಿಕೊಂಡು ಅವನು ದೇವರ ಆರಾಧನೆಯನ್ನು ದೇವಾಲಯದ ಒಳಗಡೆ ಹೋಗಿ ಮಾಡಬೇಕಾಗ್ತದೆ. ಅದು ಮೊದಲ ಹಂತ. ಅದನ್ನೇ ನಾವು ನೋಡಿದ್ದೇವೆ. ಈಗ ಸೌಲನಿಗೆ ಅಥವಾ ಪೌಲನಾಗಿ ಮಾರ್ಪಟ್ಟಂಥ ಸೌಲನಿಗೆ ಅನನೀಯ ಹೇಳ್ತಿದ್ದಾನೆ, ನೀನು ದೇವ್ರನ್ನ ಕಂಡಿದ್ದು ನಿಜ, ದೇವರು ನಿನ್ನನ್ನು ಆರಿಸಿಕೊಂಡಿದ್ದು ನಿಜ, ದೇವರೊಂದಿಗೆ ನೀನು ಮಾತನಾಡಿದ್ದಿ, ದೇವರು ನಿನ್ನೊಂದಿಗೆ ಮಾತನಾಡಿದ್ದಾರೆ, ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ದಿ, ನಿನ್ನ ಜೀವಿತ ಬದಲಾಗಿದೆ, ಆದರೂ ಕೂಡ ನೀನು ತೊಳೆಯಲ್ಪಡಬೇಕು. ನೋಡಿ, ಕ್ಷಮಾಪಣೆ ಆತನಿಗೆ ಸಿಕ್ಕಿ ಆಯಿತು. ನೋಡಿ, ಆ ಕಲ್ವಾರಿ ಶಿಲುಬೆ ಮೇಲೆ ನಡೆದಂಥ ಯಜ್ಞದಲ್ಲಿ ನಂಬಿಕೆ ಇಟ್ಟಾಗ, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಾಗ ಕ್ಷಮಾಪಣೆ ಸಿಕ್ಕಿದೆ. ಆದರೆ ಪಾಪವನ್ನು ತೊಳೆದುಕೊಳ್ಬೇಕು. ನೋಡಿ, ಒಬ್ಬ ಕೆಸರಿನಲ್ಲಿ ಅವನಿಗೆ ಎಷ್ಟು ಕಟ್ಟಪ್ಪಣೆ ಕೊಟ್ಟಿದ್ರು, ದಿನ ವಸ್ತ್ರವನ್ನು ಮೈಲಿಗೆ ಮಾಡಿಕೊಳ್ಬೇಡ, ಹೊಲಸು ಮಾಡಬೇಡ, ಕೆಸರು ಮೆತ್ತಿಸಿಕೊಳ್ಬೇಡ ಎಂಬುದಾಗಿ ಹೇಳಿದರು. ಅವನು ಕೆಸರನ್ನು ತಾಗಿಸ್ಕೊಂಡಿದ್ದಾನೆ. ಈಗ ಅವನಿಗೆ ಅಪ್ಪಣೆ ಕೊಟ್ಟಂಥವರು ಆಯಿತು, ಇವನು ಕ್ಷಮೆ ಕೇಳಿದ್ದಾನೆ ಅಂತ ಅವನಿಗೆ ಕ್ಷಮಾಪಣೆ ಕೊಟ್ಟಿದ್ದಾರೆ. ಆದರೆ ಆ ಒಂದು ಹತ್ತಿದಂಥ ಕೆಸರು ಹೋಗಬೇಕಾದ್ರೆ ತೊಳೆಯಲ್ಪಡಬೇಕಾಗ್ತದೆ. ಹಾಗೆಯೇ ಈಗ ತೊಳೆಯಲ್ಪಡಬೇಕು ಎಂಬುದಾಗಿ, ದೇವರ ಹತ್ತಿರಕ್ಕೆ ಬರಬೇಕಾದ್ರೆ ತೊಳೆಯಲ್ಪಡಬೇಕು ಎಂಬುದಾಗಿ, ತೊಳೆಯಲ್ಪಡದೆ ದೇವರ ಹತ್ತಿರಕ್ಕೆ ಬರಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ನಮಗೆ ನೋಡುವುದಕ್ಕೆ ಸಾಧ್ಯವಾಗ್ತಾ ಉಂಟು. ದೇವರಿಗೆ ಸ್ತೋತ್ರ ಉಂಟಾಗಲಿ. ಹಾಗೆಯೇ ಇಲ್ಲಿ ದೇವದರ್ಶನದ ಗುಡಾರದ ಒಳಗೆ ಬರಬೇಕಾದ್ರೆ ಆರೋನ ಇರ್ಬೋದು, ಆರೋನನ ವಂಶಿಕರಾದಂಥ ಯಾಜಕರಿರ್ಬೋದು, ಯಾರು ಬೇಕಾದರೆ ಇರ್ಬೋದು, ಮಹಾಯಾಜಕನಾಗಿದ್ದಿರ್ಬೋದು, ಸಾಧಾರಣ ಯಾಜಕರಾಗಿದ್ದಿರ್ಬೋದು, ಎಲ್ಲರೂ ತೊಳೆಯಲ್ಪಟ್ಟವರಾಗಿಯೇ ಅಲ್ಲಿಗೆ ಬರಬೇಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈಗ ಇದರ ಪ್ರೈಸಲೋಡ್ ಮತ್ತೊಂದು ಭಾಗಕ್ಕೆ ನಾವು ಬರುವಂಥ ಸಮಯದಲ್ಲಿ ಈಗ ನಾವು ಇಬ್ರಿಯ ಪತ್ರಿಕೆ 10ನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ಇಬ್ರಿಯ ಪತ್ರಿಕೆ 10ನೇ ಅಧ್ಯಾಯದಲ್ಲಿ ಇದರ ಬಗ್ಗೆ ಬಹಳ ಚಂದವಾಗಿ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿರ್ತೇವೆ. 10ನೇ ಅಧ್ಯಾಯ ಅದರ 21, 22ನೇ ವಾಕ್ಯದಲ್ಲಿ ನಾವು ಈ ಪ್ರಕಾರವಾಗಿ ಓದುವಂಥವರಾಗಿದ್ದೇವೆ. ದೇವರ ಮನೆಯ ಮೇಲೆ ಅಧಿಕಾರಿಯಾಗಿರುವ ಶ್ರೇಷ್ಠನಾದ ಯಾಜಕನು ನಮಗಿದ್ದಾನೆ. ಆದ ಕಾರಣ ನೀನು ಅಪರಾಧಿ ಎಂದು ನಮ್ಮ ಮನಸ್ಸು ನಮಗೆ ಸಾಕ್ಷಿ ಹೇಳದಂತೆ ನಮ್ಮ ಹೃದಯವನ್ನು ಪ್ರೋಕ್ಷಿಸಿಕೊಂಡು ದೇಹವನ್ನು ತಿಳಿ ನೀರಿನಿಂದ ತೊಳೆದುಕೊಂಡು ಪರಿಪೂರ್ಣವಾದ ನಂಬಿಕೆಯುಳ್ಳವರಾಗಿ ಯಥಾರ್ಥ ಹೃದಯವುಳ್ಳವರಾಗಿಯೂ ದೇವರ ಬಳಿಗೆ ಬರೋಣ. ಈಗ ದೇವರ ಬಳಿಗೆ ಬರುವವರು ಹೇಗೆ ಬರಬೇಕು ಎಂಬುದಾಗಿ ಅಲ್ಲಿ ನೋಡ್ತೇವೆ. ನೋಡಿ, ಒಬ್ಬ ಮಹಾಯಾಜಕನು, ಶ್ರೇಷ್ಠನಾದ ಮಹಾಯಾಜಕನು ಯೇಸು ಸ್ವಾಮಿ ನಮಗಿದ್ದಾರೆ. ಆದರೆ ನಮ್ಮ ಮನಸ್ಸು ನೀನು ಅಪರಾಧಿ ಎಂದು ನಮಗೆ ವಿರುದ್ಧವಾಗಿ ಹೇಳಬಾರ್ದು. ಈ ಕಾರಣಕ್ಕೆ ನಮ್ಮ ಹೃದಯವನ್ನು ಪ್ರೋಕ್ಷಿಸಿಕೊಂಡು ನಾವೇನು ಮಾಡಬೇಕು? ದೇಹವನ್ನು ತಿಳಿ ನೀರಿನಿಂದ ತೊಳೆದುಕೊಂಡು, ನೋಡಿ, ಹೃದಯವನ್ನು ಪ್ರೋಕ್ಷಿಸುವಂಥದ್ದು ರಕ್ತ, ದೇಹವನ್ನು ತಿಳಿ ನೀರಿನಿಂದ ತೊಳೆದುಕೊಂಡು, ಆ ತಿಳಿ ನೀರು ದೇವರ ವಾಕ್ಯದಲ್ಲಿ ಎಫೆಸ ಪತ್ರಿಕೆ ಬೇರೆ ಬೇರೆ ವಾಕ್ಯದಲ್ಲಿ ನಾವು ನೋಡ್ತೇವೆ. ದೇವರ ವಾಕ್ಯದ ಮೂಲಕವಾಗಿ ನಾವು ತೊಳೆಯಲ್ಪಟ್ಟವರಾಗಿ ದೇವರ ಸನ್ನಿಧಿಗೆ ಬರಬೇಕು ಎಂಬುದಾಗಿ ನಮಗೆ ಇಬ್ರಿಯ ಪತ್ರಿಕೆ 5ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಅದರ 27ನೇ ವಾಕ್ಯದ ಕೊನೆಯ ಭಾಗದಲ್ಲಿ ಸಭೆ ತನ್ನೆದುರಿನಲ್ಲಿ ಸಭೆಯನ್ನಾಗಿ ತನ್ನೆದುರಿನಲ್ಲಿ ನಿಲ್ಲಿಸಿಕೊಳ್ಳಬೇಕೆಂದು ವಾಕ್ಯೋಪದೇಶ ಸಹಿತವಾದ ಜಲಸ್ನಾನವನ್ನು ಮಾಡಿಸಿ ಶುದ್ಧ ಮಾಡಿದನು. ಹಾಗಾದರೆ ಈ ಸ್ನಾನ, ತಿಳಿ ನೀರಿನಿಂದ ಮಾಡುವ ಸ್ನಾನ ಏನು ತೋರಿಸ್ತದೆ? ವಾಕ್ಯದ ಉಪದೇಶವನ್ನು ತೋರಿಸುವಂಥದ್ದಾಗಿದೆ. ಹೃದಯವನ್ನು ರಕ್ತದಿಂದ, ಯೇಸು ಕ್ರಿಸ್ತನ ರಕ್ತದಿಂದ ಪ್ರೋಕ್ಷಿಸಿಕೊಂಡು, ದೇಹವನ್ನು ದೇವರ ವಾಕ್ಯವೆಂಬ ತಿಳಿ ನೀರಿನಿಂದ ತೊಳೆದುಕೊಂಡು ಪರಿಪೂರ್ಣವಾದ ನಂಬಿಕೆಯುಳ್ಳವರಾಗಿಯೂ ಯಥಾರ್ಥ ಹೃದಯವುಳ್ಳವರಾಗಿಯೂ ದೇವರ ಬಳಿಗೆ ಬರೋಣ. ನೋಡಿ, ಮೊದಲು ನಮಗಾಗಿ ಯೇಸು ಸ್ವಾಮಿಯ ಆ ಒಂದು ಕಲ್ವಾರಿಯ ಯಜ್ಞದ ಮೂಲಕ ನಮಗೆ ಪಾಪ ಪರಿಹಾರ ಉಂಟಾಯಿತು. ಈಗ ನಾವು ಯೇಸುವಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಆದರೆ ಈಗ ದೇವರ ಸನ್ನಿಧಿಗೆ ಬರುವಾಗ ಈಗ ನಾವು ಏನಾಗಿರಬೇಕು? ಮತ್ತೆ ಮತ್ತೆ ನಮ್ಮ ಹೃದಯವನ್ನು ಪ್ರೋಕ್ಷಿಸಿಕೊಂಡು ಬರಬೇಕು. ನೋಡಿ, ಆ ಯಾಜಕನು ಯಾವಾಗ ಒಳಗೆ ಹೋಗಬೇಕಾಗಿದ್ದರೂ ಕೂಡ ಆ ಪಾತ್ರೆಯಲ್ಲಿ ತೊಳೆದುಕೊಂಡು ಹೋಗಬೇಕಾಗಿತ್ತು. ಹಾಗೆ ನಾವು ತೊಳೆಯಲ್ಪಟ್ಟವರಾಗಿ ನಾವೇನು ಮಾಡಬೇಕಾಗ್ತದೆ?
ಅಲ್ಲಿಗೆ ದೇವರ ಸನ್ನಿಧಿಗೆ ಬರಬೇಕು. ಮತ್ತು ನಾವು ನೋಡ್ತಾ ಇದ್ದೇವೆ, ನಾವು ತಿಳಿ ನೀರಿನಿಂದ ವಾಕ್ಯೋಪದೇಶ ಸಹಿತವಾಗಿ ಒಳಗಡೆ ಬರಬೇಕು. ದೇವರ ವಾಕ್ಯದಿಂದ ನಾವು ಶುದ್ಧೀಕರಣಗೊಂಡವರಾಗಿ ದೇವರ ಸನ್ನಿಧಿಗೆ, ದೇವರ ಬಳಿಗೆ ಬರ್ತೇವೆ ಎಂಬುದಾಗಿ. ಇನ್ನು Ezekiel 36ನೇ ಅಧ್ಯಾಯ 25ನೇ ವಾಕ್ಯದಲ್ಲಿ ಕೂಡ ನೋಡ್ತೇವೆ. ಅಲ್ಲಿ ಕೂಡ ಇದನ್ನು ನೋಡ್ತೇವೆ, ನಮ್ಮ ಹೃದಯವನ್ನು ಪ್ರೋಕ್ಷಿಸಿಕೊಂಡು ನಮ್ಮ ಮೇಲೆ ಆ ಪ್ರೋಕ್ಷಣ ಜಲ ಅಥವಾ ದೇವರ ವಾಕ್ಯವನ್ನು ಸಿಂಪಡಿಸಿ ದೇವರ ವಾಕ್ಯದ ಮೂಲಕವಾಗಿ ನಾವು ಶುದ್ಧೀಕರಿಸಲ್ಪಟ್ಟವರಾಗಿ ಬರಬೇಕು ಎಂಬುದಾಗಿ ನಮಗೆ ನೋಡುವುದಕ್ಕೆ ಸಾಧ್ಯವಾಗ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗಾಗಿ ಕೊನೆಯ ಭಾಗಕ್ಕೆ ನಾವು ಬರುವಂಥ ಸಮಯದಲ್ಲಿ, ಇದಕ್ಕೆ ಸಂಬಂಧಪಟ್ಟಂಥ ಕೊನೆಯ ವಾಕ್ಯಕ್ಕೆ ನಾವು ಬರುವಂಥ ಸಮಯದಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಆ ಕರ್ತನ ಭೋಜನ ಅಥವಾ ಅಂತಿಮ ಆ ಒಂದು ಆ ಭೋಜನವನ್ನು ತನ್ನ ಶಿಷ್ಯರೊಂದಿಗೆ ನಡೆಸುವಂಥ ಸಮಯದಲ್ಲಿ ಯೇಸು ಸ್ವಾಮಿ ತನ್ನ ನಡುವನ್ನು ಕಟ್ಟಿಕೊಂಡು ಅವರು ಪ್ರತಿಯೊಬ್ಬರ ಕಾಲುಗಳನ್ನು ತೊಳೆಯುವುದಕ್ಕೆ ಬರುವಂಥ ಸಮಯದಲ್ಲಿ ಪೇತ್ರನ ಬಳಿಗೆ ಬಂದಾಗ ಪೇತ್ರ ಹೇಳುತ್ತಿದ್ದಾನೆ, ಸ್ವಾಮಿ ನೀನು ನನ್ನನ್ನು ತೊಳೆಯಬಾರದು. ಆಗ ಯೇಸು ಸ್ವಾಮಿ ಹೇಳುತ್ತಿದ್ದಾರೆ, ನಾನು ನಿನ್ನನ್ನು ತೊಳೆಯದಿದ್ದರೆ ನಿನಗೆ ನನ್ನಲ್ಲಿ ಪಾಲಿಲ್ಲ. ಅದನ್ನು ಕೇಳಿದಂಥ ಪೇತ್ರ ಹೇಳುತ್ತಿದ್ದಾನೆ, ಸ್ವಾಮಿ ಹಾಗಾದರೆ ನೀನು ನನ್ನನ್ನು ಸಂಪೂರ್ಣವಾಗಿ ತೊಳೆದು ಬಿಡು. ಆಗ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಸ್ನಾನ ಮಾಡಿಕೊಂಡವನಿಗೆ ಕಾಲುಗಳನ್ನು ತೊಳೆಯೋದು ಮಾತ್ರ ಸಾಕಾಗ್ತದೆ ಎಂಬುದಾಗಿ. ಕಾಲುಗಳನ್ನು ತೊಳೆಯೋದು ಮಾತ್ರ ಸಾಕು. 10ನೇ ವಾಕ್ಯ, 13ನೇ ಅಧ್ಯಾಯ 10ನೇ ವಾಕ್ಯ, ಸ್ನಾನ ಮಾಡಿಕೊಂಡವನ ಕಾಲುಗಳನ್ನು ತೊಳೆಯಬೇಕಲ್ಲದೆ ಬೇರೇನು ತೊಳೆಯಬೇಕಾಗಿರುವುದಿಲ್ಲ, ಅವನ ಮೈಯೆಲ್ಲ ಶುದ್ಧವಾಗಿದೆ. ಹಾಗಾದರೆ ನೋಡಿ, ಸ್ನಾನ ಮಾಡಿಕೊಂಡು ರಕ್ಷಣೆ ಹೊಂದಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ಕರ್ತನನ್ನು ಹಿಂಬಾಲಿಸುವಂಥ ಪ್ರತಿಯೊಬ್ಬನು ಸ್ನಾನ ಮಾಡಿಕೊಂಡು ಕರ್ತನನ್ನು ಹಿಂಬಾಲಿಸ್ತಾ ಇದ್ದಾನೆ, ಶುದ್ಧೀಕರಿಸಲ್ಪಟ್ಟವನಿಗೆ ಸಮಾನನಾಗಿದ್ದಾನೆ. ಆದರೆ ಈಗ ಆತ ಈ ಲೋಕದಲ್ಲಿ ಸಂಚರಿಸುವುದರಿಂದ ಆತನ ಕಾಲುಗಳು ತೊಳೆಯಲ್ಪಡಬೇಕಾಗ್ತದೆ. ಹಾಗೆ ದೇವರಿಗೆ ಸ್ತೋತ್ರ, ನಾವು ತೊಳೆಯಲ್ಪಡದಿದ್ದರೆ ನಾವು ಕರ್ತನಲ್ಲಿ ಪಾಲುಳ್ಳವರು ಅಲ್ಲ ಎಂಬುದಾಗಿ. ಮೊದಲು ಇಡಿಯಾಗಿ ತೊಳೆಯಲ್ಪಡಬೇಕು, ನಂತರ ಕೈಕಾಲುಗಳು ನಮ್ಮ ಕೃತ್ಯಗಳಿಂದ, ನಡತೆಯಿಂದ ಏನು ತಪ್ಪುಗಳು, ಏನು ದೋಷಗಳು, ಕಳಂಕಗಳು ತಾಗಿದ್ದಾವೆ ಅವುಗಳು ಕೂಡ ತೊಳೆಯಲ್ಪಡಬೇಕು ಎಂಬುದಾಗಿ. ಹಾಗಾಗಿ ಇಲ್ಲಿ ನೋಡ್ತೇವೆ, ಆರೋನ ಮತ್ತು ಆರೋನನ ವಂಶಿಕರಿಗೆ ದೇವರು ಹೇಳುತ್ತಿದ್ದಾರೆ, ತೊಳೆಯಲ್ಪಡದೆ ನೀವು ದೇವದರ್ಶನದ ಗುಡಾರದ ಒಳಗೆ ಬಂದರೆ ನೀವು ಸತ್ತೀರಿ, ಸತ್ತು ಹೋಗುವ ಸಾಧ್ಯತೆಗಳು. ಅಂದರೆ ಹೊಸ ಒಡಂಬಡಿಕೆಗೆ ಬರುವಾಗ ತೊಳೆಯಲ್ಪಡದೆ ನಮಗೆ ದೇವರ ರಾಜ್ಯಕ್ಕೆ ಸೇರಲಿಕ್ಕೆ ಸಾಧ್ಯವಿಲ್ಲ, ದೇವರ ಮುಂದೆ ನಿಂತುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ದೇವರ ಕರಗಳಲ್ಲಿ ಒಪ್ಪಿಸಿಕೊಡುವಂಥವರಾಗಿರೋಣ. ಮೊದಲು ಯೇಸು ಕ್ರಿಸ್ತನ ಹೆಸರಲ್ಲಿ ನಂಬಿಕೆ ಇಟ್ಟು ರಕ್ಷಣೆ ಹೊಂದಿಕೊಳ್ಳುವಂಥವರಾಗಿರೋಣ. ಆ ಕಲ್ವಾರಿ ಶಿಲುಬೆಯ ಮೇಲೆ ಯೇಸುಸ್ವಾಮಿ ಅರ್ಪಿಸಿದಂಥ, ಯೇಸುಸ್ವಾಮಿಯಾಗಿ ತನ್ನನ್ನು ತಾನಾಗಿ ಅರ್ಪಿಸಿಕೊಂಡಂಥ ಯಜ್ಞದ ಮೇಲೆ ನಂಬಿಕೆ ಇಡುವಂಥವರಾಗಿರೋಣ. ಈಗ ಯೇಸುವಿನ ರಕ್ತ ತೊಳೆದು ಶುದ್ಧೀಕರಿಸ್ತದೆ. ಇನ್ನು ದೀಕ್ಷಾ ಸ್ನಾನವನ್ನು ಮಾಡಿಸಿಕೊಂಡು ಕರ್ತನನ್ನು ಹಿಂಬಾಲಿಸೋಣ. ಯೇಸುವಿನ ವಾಕ್ಯದಿಂದ ತೊಳೆಯಲ್ಪಟ್ಟವರಾಗಿ, ಹೃದಯವನ್ನು ಯೇಸುವಿನ ರಕ್ತದಿಂದ ಪ್ರೋಕ್ಷಿಸಿಕೊಂಡವರಾಗಿ ನಾವು ಕರ್ತನನ್ನು ಹಿಂಬಾಲಿಸೋಣ. ನಾವು ಕರ್ತನನ್ನು ಹಿಂಬಾಲಿಸುವಾಗ ಅನುದಿನ ನಮ್ಮ ಜೀವಿತದಲ್ಲಿ ನಾವೇನು ಮಾಡಬೇಕಾಗಿದೆ ಅಂತ ಹೇಳಿದರೆ, ನಮ್ಮನ್ನೇ ಶೋಧನೆ ಮಾಡಿಕೊಂಡು ನಮ್ಮೊಳಗೇನಾದರೂ ಕಳಂಕಗಳು ತಾಗಿದ್ದಾವ ಎಂಬುದನ್ನು ನೋಡಿಕೊಂಡು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ಮುಂದಕ್ಕೆ ಸಾಗುವಾಗ ದೇವರ ರಾಜ್ಯಕ್ಕೆ ಕರ್ತನ ಬರೋಣದಲ್ಲಿ ಎತ್ತಲ್ಪಡುವುದಕ್ಕೆ ಅಥವಾ ಸತ್ತು ಹೋಗಿದರೆ ರೂಪಾಂತರ ಹೊಂದಿ ಎತ್ತಲ್ಪಡುವುದಕ್ಕೆ ಸಾಧ್ಯವಾಗ್ತದೆ, ಕರ್ತನ ಬಳಿಗೆ ಸೇರಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ದೇವರ ವಾಕ್ಯಗಳ ಮೂಲಕ ಎಲ್ಲರನ್ನ ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡುವಂಥವರಾಗಿರೋಣ. ಮಹಾಪರಿಶುದ್ಧನಾಗಿರುವಂಥ ನಮ್ಮ ಪರಲೋಕದ ತಂದೆಯಾಗಿರುವ ದೇವರೇ, ಈ ಒಳ್ಳೆಯ ದಿನಕ್ಕಾಗಿ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ಈ ದಿನದಲ್ಲಿ ನೀನು ನಮ್ಮೊಂದಿಗೆ ಮಾತನಾಡಿದ್ದಿ. ಹೌದು, ಸ್ವಲ್ಪ ಸಮಯ ಒಟ್ಟಿಗೆ ನಿನ್ನ ವಾಕ್ಯವನ್ನು ಧ್ಯಾನಿಸುವಂತೆ ಸಹಾಯ ಮಾಡಿದಿ. ಆ ಹಳೆ ಒಡಂಬಡಿಕೆ ಕಾಲದಲ್ಲಿ ಹೌದು ಸ್ವಾಮಿ, ಆರೋನನ ವಂಶಿಕರಿಗೆ ನೀನು ಅಪ್ಪಣೆ ಕೊಟ್ಟೆ. ಆ ತಾಮ್ರದ ಆ ಪಾತ್ರೆಯಿಂದ, ಗಂಗಾಳದಿಂದ, ಸಮುದ್ರವೆನಿಸಿಕೊಳ್ಳುವ ಪಾತ್ರೆಯಿಂದ ತೊಳೆಯಲ್ಪಡದೆ ಯಾರೂ ಕೂಡ ಆ ದೇವದರ್ಶನದ ಗುಡಾರವಾಗಲಿ ದೇವಾಲಯವಾಗಲಿ ಅದರ ಒಳಗೆ ಹೋಗಲಿಕ್ಕೆ ಸಾಧ್ಯವಿಲ್ಲ, ಬರಕೂಡದು ಎಂಬುದಾಗಿ ನೀನು ಹೇಳಿದಿ ಸ್ವಾಮಿ. ಹಾಗೆ ಕರ್ತನೆ ದೇವ, ಹೊಸ ಒಡಂಬಡಿಕೆಯಲ್ಲಿ ಕೂಡ ನಾವು ನೋಡಿದ್ದೇವೆ, ನಿನ್ನ ರಕ್ತ ನಮ್ಮ ಸಕಲ ಪಾಪಗಳನ್ನು ತೊಳೆದು ಶುದ್ಧೀಕರಿಸ್ತದೆ. ಹೌದು ಸ್ವಾಮಿ, ಕಲ್ವಾರಿ ಶಿಲುಬೆಯ ಮೇಲಿನ ಯಜ್ಞ ನಮ್ಮನ್ನು ತೊಳೆದು ಶುದ್ಧೀಕರಿಸುವಂಥದ್ದಾಗಿದೆ. ಆದರೆ ಸ್ವಾಮಿ, ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಕೈಕಾಲುಗಳಿಗೆ ತಾಗುವಂಥ ಎಲ್ಲ ರೀತಿಯ ಆ ಕೆಸರುಗಳನ್ನು, ಹೊಲಸುಗಳನ್ನು, ಧೂಳನ್ನು, ಹೌದು ಕರ್ತನೆ, ನಾವು ನಿನ್ನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ, ತೊಳಸಿಕೊಂಡವರಾಗಿ, ವಾಕ್ಯದಿಂದ ತೊಳಸಿಕೊಂಡವರಾಗಿ, ಹೌದು ನಿನ್ನ ರಾಜ್ಯಕ್ಕೆ ಸೇರಬೇಕು ಎಂಬುದಾಗಿ. ಹೌದು, ನೀನು ನಮ್ಮೊಂದಿಗೆ ಮಾತನಾಡಿದ್ದಿ. ಹೌದು, ವಾಕ್ಯವನ್ನು ಕೇಳಿದ ಎಲ್ಲರನ್ನು ನೀನು ಆಶೀರ್ವಾದ ಮಾಡು. ಎಲ್ಲರಿಗೆ ನಿನ್ನ ಸಾನ್ನಿಧ್ಯ ಪ್ರಸನ್ನತೆ ನೀನು ದಯಪಾಲಿಸು. ಹೌದು ಸ್ವಾಮಿ, ಎಲ್ಲರೂ ತೊಳೆಯಲ್ಪಟ್ಟವರಾಗಿ, ನಿನ್ನ ರಕ್ತದಿಂದ ವಾಕ್ಯದಿಂದ ತೊಳೆಯಲ್ಪಟ್ಟವರಾಗಿ ನಿನ್ನ ರಾಜ್ಯಕ್ಕೆ ಸೇರಬೇಕು. ಹಾಗೆ ಕರ್ತನೆ ದೇವ, ಈ ಹೊತ್ತು ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಿರುವಂಥ ಯಾರಾದರೂ ಕರ್ತನೆ ಅಪ್ಪ, ಹಣಕಾಸಿನ ಸಮಸ್ಯೆಗಳಾಗಲಿ, ರೋಗದ ಸಮಸ್ಯೆಗಳಾಗಲಿ, ಈ ಥರ ಯಾವುದೇ ಸಮಸ್ಯೆಗಳ ಮೂಲಕ ಹಾದು ಹೋಗೋರಿದ್ದರೆ, ಕುಟುಂಬದ ಸಮಸ್ಯೆಗಳಾಗಲಿ ಅಥವಾ ಇನ್ಯಾವುದೇ ಸಮಸ್ಯೆಗಳಾಗಿದ್ದಿರಬಹುದು ಸ್ವಾಮಿ. ಅನೇಕರಿಗೆ ಮಕ್ಕಳಿಲ್ಲ, ಹೌದು ಸ್ವಾಮಿ, ಅನೇಕರಿಗೆ ಕುಟುಂಬ ಇಲ್ಲ, ಅನೇಕರಿಗೆ ಮನೆ ಇಲ್ಲ ಅಪ್ಪ, ಅನೇಕರು ದೊಡ್ಡ ದೊಡ್ಡ ಸಾಲಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಎಲ್ಲರಿಗೂ ಕೂಡ ನೀನು ಬಿಡುಗಡೆ ಕೊಡಬೇಕೆಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಿನ್ನ ಅದ್ಭುತದ ಕರವನ್ನು ನಿನ್ನ ಮಕ್ಕಳ ಕಡೆಗೆ ನೀನು ಚಾಚಿ ಅವರಿಗೆ ಬಿಡುಗಡೆ ಕೊಡು ಸ್ವಾಮಿ. ನೀನು ಅದ್ಭುತ ಮಾಡಿದ್ದಿ, ವಾಕ್ಯಗಳ ಮೂಲಕ ಮಾತನಾಡಿದ್ದಿ, ಎಲ್ಲ ನಿನ್ನ ಉಪಕಾರಕ್ಕಾಗಿ ಸ್ತೋತ್ರ ಮಾಡ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದ್ದಿ, ಸ್ತೋತ್ರ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿದ್ದೀರಲ್ಲ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ಮುಂದಿನ ಸಂಚಿಕೆಯಲ್ಲಿ ನಾವು ತಿರುಗಿ ಭೇಟಿಯಾಗುವವರಾಗಿದ್ದೇವೆ. ಅಲ್ಲಿವರೆಗೆ ದೇವರ ಕೃಪೆ ಎಲ್ಲರೊಂದಿಗಿರಲಿ. ಆಮೇನ್.